ಆ ಸ್ನೇಹಿತರೆ ನೋಡಿ, ಇವತ್ತು ಕುಂಕುಮದ ಬಗ್ಗೆ ಒಂದು ಮಾಹಿತಿ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏನು ಕುಂಕುಮದ ಬಗ್ಗೆ ಮಾಹಿತಿ? ಇತ್ತೀಚಿನ ದಿನಗಳಲ್ಲಿ ಸಿದ್ದರಾಮಯ್ಯ ಅವರು ಕುಂಕುಮ ಇಕ್ಕಿಸ್ಕೊಳ್ಳಿಲ್ಲ, ಆರ್ ಅಶೋಕ್ ಕುಂಕುಮ ಇಕ್ಕಿಸ್ಕೊಳ್ಳಿಲ್ಲ. ನಿನ್ನೆ ಶಿವಮೊಗ್ಗದಲ್ಲಿ ನಟ ಶಿವರಾಜ್ ಕುಮಾರ್ ಹಾಗೂ ಗೀತಾ ಶಿವರಾಜ್ ಕುಮಾರ್ ಅವರು ಹಣೆಗಿಕ್ಕಿದ್ದು ಕುಂಕುಮನ ಒರೆಸ್ಕೊಂಡ್ಬಿಟ್ರು ಅಂತ ಎಲ್ಲ ಫೇಸ್ಬುಕ್ಗಳಲ್ಲಿ ಹಾಗೂ ಸುದ್ದಿವಾಹಿನಿಗಳಲ್ಲಿ ಆ, ಸುದ್ದಿಯಾಗಿದೆ, ಟ್ರೋಲ್ ಮಾಡ್ತಾ ಇದ್ದೀರಾ. ಕುಂಕುಮನ ಯಾಕೆ ಹಣೆಗಿಟ್ಟಿದ್ನ ಒರೆಸ್ಕೊಂತಾರೆ ಅಂದ್ರೆ ನೋಡಿ, ಇದು ಕುಂಕುಮ ನಿಮಗೆ ತೋರಿಸ್ತಾ ಇದ್ದೀನಿ. ನೈಜತೆ, ಕುಂಕುಮದ ಬಗ್ಗೆ ಮಾಹಿತಿ ಹಾಗೂ ನೈಜತೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ಕುಂಕುಮನ ಈಗ ನಾನು ಓಪನ್ ಮಾಡಿ ಇಲ್ಲಿ ಸುರಿತೀನಿ. ಇಲ್ಲಿ ಸುರಿದಿದ್ದೀನಿ ನೋಡಿ, ಈಗ ಸುರಿದಿದ್ದೀನಿ ಕುಂಕುಮನ. ಆ, ನೋಡಿ, ಇದ್ರ ಬಗ್ಗೆ ಮಾಹಿತಿ ಬೇಕಂದ್ರೆ ನೀವು ಮನೇಲಿ ಇದನ್ನ ಪ್ರಯತ್ನ ಮಾಡಿ. ಒಂಚೂರು ಕೈಗೆ ನೀರು ಹಾಕೊಳ್ಳಿ, ಕೈನ ಒಂಚೂರು ಒದ್ದೆ ಮಾಡ್ಕೊಂಡ್ಬಿಟ್ಟು ಈ ಕುಂಕುಮನ ಮುಟ್ಟಿ, ಈ ಕುಂಕುಮನ ಮುಟ್ಬಿಟ್ಟು ಹಿಂಗ್ ಮಾಡ್ಕೊಳ್ಳಿ, ಹಿಂಗ್ ಮಾಡ್ ಹಿಂಗ್ ಹಿಂಗ್ ಮಾಡ್ಕೊಳ್ಳಿ. ಹಿಂಗ್ ಮಾಡ್ಕೊಂಡಿದ್ ನಂತರ ನೋಡಿ, ಈಗ ಕೈನ ನೀರಲ್ಲಿ ತೊಳಿತೀನಿ. ನೋಡಿ, ತೊಳೆದ್ರು ಈ ಕುಂಕುಮದ ಕಲೆ ಹೋಗ್ಲಿಲ್ಲ. ಇದು ಕೆಮಿಕಲ್ ಕುಂಕುಮ ಸುಡಾನ್, ಇದರಿಂದ ಕ್ಯಾನ್ಸರ್ ಬರುತ್ತೆ. ಅದಕ್ಕೋಸ್ಕರನೇ ತಿಳಿದಿರೋ ಅಂತ ದೊಡ್ಡ ದೊಡ್ಡ ಮನುಷ್ಯರು ಹಣೆಗೆ ಕುಂಕುಮ ಇಕ್ಬೇಕಾದ್ರೆ ನಿರಾಕರಿಸ್ತಾರೆ. ಅದೇ ಒರಿಜಿನಲ್ ಕುಂಕುಮನ ಆ, ಅರಿಶಿಣ ಗೋಟ್ನಲ್ಲಿ ಮಾಡ್ತಾರೆ, ಅದು ಒರಿಜಿನಲ್ ಕುಂಕುಮ ಕೆಲವೇ ದೇವಸ್ಥಾನದಲ್ಲಿ ಸಿಗುತ್ತೆ. ಇದು ಈ ರೀತಿ ಕೆಮಿಕಲ್ ಕುಂಕುಮ. ಇದನ್ನ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಕುಂಕುಮ ಇಕ್ಕಿಸ್ಕೊಳ್ಳಿಲ್ಲ ಅಂತ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳನ್ನ ಟ್ರೋಲ್ ಮಾಡೋದಕ್ಕಿಂತ ಮುಂಚೆ ವಿಚಾರ ತಿಳ್ಕೊಳ್ಳಿ, ಸತ್ಯ ತಿಳ್ಕೊಳ್ಳಿ.